ಮಾಗಳ ಗ್ರಾಮದಲ್ಲಿ ಈ ಒಂದು ವಿ ಎಸ್ ಎಸ್ ಎಲ್ ಸಂಘದ ಮೊದಲನೇದಾಗಿ ಸದಸ್ಯರನ್ನಾಗಿ ಮಾಡಿದ ನಮ್ಮ ಸಂಘ, ನಮ್ಮ ಪಾರ್ಟಿಯ ಬಿಜೆಪಿ ಸಂಘದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಮುಖಂಡರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನನ್ನ ಅವಿರೋಧವಾಗಿ ನಮ್ಮ ಸಂಘದ ಅಧ್ಯಕ್ಷರನ್ನಾಗಿ ಮಾಡಿದ ಮಾಗಳದ ಪ್ರತಿಯೊಬ್ಬರಿಗೂ ಮತ್ತು ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು ಮತ್ತು ನನ್ನ ಹಿತೈಷಿ ಸ್ನೇಹಿತರಿಗೆಲ್ಲರಿಗೂ ಮೊದಲನೇದಾಗಿ.
ಹಿರಿಯರಿಗೂ ಮತ್ತು ಈಗ ಹೊಸದಾಗಿ ಒಂದು ವಿವಿಧೋದ್ದೇಶ ಸಹಕಾರಿ ಸಂಘದ ಸದಸ್ಯರಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳಿಗೂ, ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ, ಹಾಗೆ ಈ ಒಂದು ಚುನಾವಣೆಯಲ್ಲಿ ಮೊದಲನೇದಾಗಿ ನಾವು ನೆನೆಸಬೇಕಾಗಿದ್ದು ನಮ್ಮ ಕ್ಷೇತ್ರದ ಶಾಸಕರನ್ನ. ಈ ಒಂದು ಚುನಾವಣೆಯ ಪೂರ್ವದಲ್ಲಿ ಎಲ್ಲರೂ ಒಂದು ಗೊಂದಲದಲ್ಲಿದ್ದರು, ಯಾವ ತರ ನಾವು ಚುನಾವಣೆಯನ್ನು ಮಾಡಬೇಕು ಅಂತೇಳಿ. ಆ ಸಮಯದಲ್ಲಿ ನಮಗೆ ಸ್ಫೂರ್ತಿಯನ್ನ ಕೊಟ್ಟಂತದ್ದು ಕ್ಷೇತ್ರದ ಎಂ ಎಲ್ ಎ ಶ್ರೀ ಕೃಷ್ಣನಾಯಕ್ ಅವರು. ಅವರಿಗೂ ಸಹ ಈ ಒಂದು ಗ್ರಾಮದ ಎಲ್ಲಾ ಪಕ್ಷದ, ನಮ್ಮ ಬಿಜೆಪಿ ಪಕ್ಷದ ಮುಖಂಡರ ಮುಖಂಡರ ಪರವಾಗಿ ಅವರಿಗೆ.
ನಾವು ಅಧಿಕೃತವಾಗಿ ಒಂಬತ್ತು ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಮೊದಲಿನ ಹಿರಿಯರಾಗಿರ್ತಕ್ಕಂಥ ಶ್ರೀಮಾನ್ ದಿವಂಗತ ಕೆ ಟಿ ಕೋಟರೆಡ್ಡಿಯವರು ಸಂಸ್ಥಾಪಕ ಅಧ್ಯಕ್ಷರಾಗಿ ಈ ಸಂಘದಲ್ಲಿ ವಿವಿಧ ಸಹಕಾರ ಬಂದು ಎಲ್ಲರಿಗೂ.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಮಾಗಳ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಡೆಯಿತು. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಯನ್ನ ಬಯಸಿ ಅಧ್ಯಕ್ಷ ಸ್ಥಾನಕ್ಕೆ ಹುಣಸಿಮರದ ಜಗದೀಶ್ ರೆಡ್ಡಿ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಪೂಜಾರ್ ಕೋಟ್ಯಪ್ಪ ಇವರು ನಾಮಪತ್ರವನ್ನು ಸಲ್ಲಿಸಿದ್ರು. ಒಂದೊಂದೇ ನಾಮಪತ್ರ ಸಲ್ಲಿಕೆಯ ಸಲ್ಲಿಕೆಯಾಗಿದ್ದರಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ಘೋಷಣೆಯಾಯಿತು. ಚುನಾವಣಾಧಿಕಾರಿಗಳಾದಂತಹ ಕೆ ಮಾದೇಶ್ವರ್ ಅವರು ನೂತನ ಅಧ್ಯಕ್ಷರಾಗಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಮಾಗಳದ ನೂತನ ಅಧ್ಯಕ್ಷರಾಗಿ ಹುಣಸಿಮರದ ಜಗದೀಶ್ ರೆಡ್ಡಿ, ಉಪಾಧ್ಯಕ್ಷರಾಗಿ ಪೂಜಾರ್ ಕೋಟಪ್ಪ ಇವರು ಆಯ್ಕೆಗೊಂಡಿದ್ದಾರೆ ಎಂದು ಘೋಷಣೆಯನ್ನ ಮಾಡಿದರು. ನೂತನ ಅಧ್ಯಕ್ಷರುಗಳನ್ನ ಹಿರಿಯರು, ಗ್ರಾಮದ ಹಿರಿಯರಾದಂತಹ ತೋಟದ ಮಲ್ಲಿಕಾರ್ಜುನಪ್ಪ, ಕೆ ಸತ್ಯನಾರಾಯಣ ರೆಡ್ಡಿ, ಮಾಲ್ದಾರ್ ದ್ಯಾಮಜ್ಜ, ಕೆ ವಸಂತರಾವ್, ಅಂಬಿಗರ ಶ್ರೀಧರ್ ಗುಡಿ, ಹುಲ್ಕೋಟಿ ಬಸವರೆಡ್ಡಿ, ಭೂಪಾಲಪ್ಪ, ಜಯ ಬಸವರಾಜ್, ದಾದಾಪುರ್ ರಮೇಶ್, ಕವಸರ್ ಮಂಜುನಾಥ್, ಹಲ್ಗೆ ಹನುಮಂತಪ್ಪ, ಹಲ್ಗೆ ಮಾರ್ತಾಂಡ್, ಸೇರಿದಂತೆ ಇನ್ನು ಅನೇಕ ಗ್ರಾಮದ ಮುಖಂಡರೆಲ್ಲರೂ ಕೂಡ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದರು. ಅದೇ ರೀತಿಯಾಗಿ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸಿಬ್ಬಂದಿ ವರ್ಗ ಕೂಡ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದರು. ನಿರ್ದೇಶಕರುಗಳು, ನೂತನ ನಿರ್ದೇಶಕರು ಎಳಮಾಲಿ ನಾಗರಾಜ್, ಮಡ್ಡಿ ಮಡ್ಡಿ ಕೋಟ್ಯಪ್ಪ, ಮಠದ ಸಂತೋಷ್, ದೊಡ್ಡಬಾರಿಕರ ತೇಜಪ್ಪ, ಹಲಗಿ ದ್ಯಾಮಜ್ಜ, ದಾದಾಪುರ ನೀಲಗಂಗಮ್ಮ, ಇಡಿಗರ ಸುಜಾತಮ್ಮ, ದೇವಶೆಟ್ರ ವಿಶ್ವನಾಥ್, ಬುಳ್ಳನಗೌಡ್ ಉಮೇಶ್ ಗೌಡ್, ಇಡ್ಲಿ ಕೆಂಚಪ್ಪ ಈ ನೂತನ ನಿರ್ದೇಶಕರು ಕೂಡ ನೂತನವಾಗಿ ಆಯ್ಕೆಗೊಂಡಂತಹ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದರು. ಈ ಒಂದು ಸಹಕಾರ ಸಂಘಕ್ಕೆ ಅರ್ಧ ಶತಮಾನದಷ್ಟು ಇತಿಹಾಸವಿದೆ. ಒಂದು ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸ್ಥಾಪನೆಗೊಂಡಿದೆ ಮಾಗಳ ಗ್ರಾಮದಲ್ಲಿ ಸಹಕಾರ ಸಂಘ. ಸಂಸ್ಥಾಪನಾ ಅಧ್ಯಕ್ಷರಾಗಿ ಅಂದಿನ ಗ್ರಾಮದ ಮುಖಂಡರಾದಂತಹ ಮೇಟಿ ಕೋಟಿರೆಡ್ಡಿಯವರು ಈ ಒಂದು ಸಹಕಾರ ಸಂಘದ ಸಂಸ್ಥಾಪನಾ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೊಂಬತ್ತು ವರ್ಷಗಳಷ್ಟು ಹಳೆಯ ಇತಿಹಾಸವನ್ನು ಹೊಂದಿರುವಂತಹದ್ದು ಇಂದಿನ ಮಾಗಳ ಗ್ರಾಮದ ಒಂದು ವಿವಿಧ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ. ತನ್ನದೇ ಆದಂತಹ ಇತಿಹಾಸ ಇದೆ ಈ ಸಂಘಕ್ಕೆ. ಅನೇಕ ಮಹನೀಯರು, ಗಣ್ಯಮಾನ್ಯರು ಕೂಡ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಅಧಿಕಾರವನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಹುದೊಡ್ಡ ಇತಿಹಾಸವನ್ನ ಹೊಂದಿದೆ ಮಾಗಳ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದಂತಹ ನೂತನ ಅಧ್ಯಕ್ಷರಾದಂತಹ ಹುಣಸಿಮರದ ಜಗದೀಶ್ ರೆಡ್ಡಿಯವರು, ನನ್ನ ಅವಿರೋಧ ಆಯ್ಕೆಗೆ ಸಹಕರಿಸಿದಂತ ಎಲ್ಲ ಮುಖಂಡರಿಗೂ ಕೂಡ, ಮಾಗಳ ಗ್ರಾಮದ ಎಲ್ಲ ಮುಖಂಡರಿಗೂ, ವಿಶೇಷವಾಗಿ ಬಿಜೆಪಿಯ ಬೆಂಬಲಿತ ಅಭ್ಯರ್ಥಿಗಳಾಗಿ ಅವರು ನಾಮಪತ್ರವನ್ನು ಸಲ್ಲಿಸಿದ್ರು. ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾಗಿ ನಾಮಪತ್ರವನ್ನು ಸಲ್ಲಿಸಿದ್ರಿಂದ ಬಿಜೆಪಿಯ ಸರ್ವ ನಿರ್ದೇಶಕರು ಮತ್ತು ಮುಖಂಡರ ಬೆಂಬಲವಿತ್ತು. ಆ ಕಾರಣಕ್ಕಾಗಿ ಬಿಜೆಪಿಯ ಎಲ್ಲ ಮುಖಂಡರಿಗೂ ಹಾಗೂ ಆ ಅವಿರೋಧ ಆಯ್ಕೆಗೆ ಸಹಕರಿಸಿದಂತ ಎಲ್ಲ ನಿರ್ದೇಶಕರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ರು. ಅದೇ ರೀತಿಯಾಗಿ ಪೂಜಾರ್ ಕೋಟಪ್ಪ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಂತಹ ಪೂಜಾರ್ ಕೋಟಪ್ಪ ಕೂಡ ಸರ್ವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ರು. ಎಳಮಾಲಿ ನಾಗರಾಜ್, ನೂತನ ನಿರ್ದೇಶಕರಾದಂತಹ ಎಳೆಮಾಲಿ ನಾಗರಾಜ್ ಮಾತನಾಡುವುದರ ಮೂಲಕ ಬಹುದೊಡ್ಡ ಇತಿಹಾಸ ಇದೆ ನಮ್ಮ ಸಹಕಾರ ಸಂಘಕ್ಕೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸ್ಥಾಪನೆಗೊಂಡಿದೆ. ಪ್ರಥಮ ಸಂಸ್ಥಾಪನಾ ಅಧ್ಯಕ್ಷರಾಗಿ ನಮ್ಮ ಗ್ರಾಮದ ಹಿರಿಯರಾದಂತಹ ಕೋಟಿರೆಡ್ಡಿಯವರು ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರಿಗೆ ಗೌರವ ಗೌರವ ತರುವಂತಹ ರೀತಿಯಲ್ಲಿ ನಾವೆಲ್ಲರೂ ನಡೆದುಕೊಳ್ಳಬೇಕಾಗಿದೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ನಿರ್ದೇಶಕ ನಿರ್ದೇಶಕರಿಗೆ ಕೂಡ ಬಹುದೊಡ್ಡ ಜವಾಬ್ದಾರಿ ಇದೆ ಎನ್ನುವಂತಹ ಮಾತನ್ನು ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದಂತಹ ದೇವಶೆಟ್ರ ವಿಶ್ವನಾಥ್ ಅವರು, ನಿರ್ದೇಶಕರಾದಂತಹ ದೇವಶೆಟ್ರ ವಿಶ್ವನಾಥ್ ಅವರು ಎಲ್ಲ ಏನೋ ಒಂದು ಈ ಒಂದು ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆಗೆ ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅವಿರೋಧ ಆಯ್ಕೆಗೆ ಸಹಕರಿಸಿದಂತ ಜನಪ್ರಿಯ ಶಾಸಕರಾದಂತಹ ಕೃಷ್ಣ ನಾಯ್ಕರವರಿಗೂ ಗ್ರಾಮದ ಎಲ್ಲ ಮುಖಂಡರಿಗೂ ಕೂಡ ಅಭಿನಂದಿಸಿದರು.
M T C tutorials के लिए।
ಸಂದರ್ಭದಲ್ಲಿ ಮಾತನಾಡಿದಂತಹ ಹಿರಿಯರು, ಮಾಗಳ ಗ್ರಾಮದ ಹಿರಿಯರು, ಹಿರಿಯ ರಾಜಕಾರಣಿಗಳಾದಂತಹ ಸತ್ಯನಾರಾಯಣ ರೆಡ್ಡಿ ಅವರು ಮಾತನಾಡುವುದರ ಮೂಲಕ ಈ ಅಧಿಕಾರ ಬಹಳಷ್ಟು ಜವಾಬ್ದಾರಿಯುತವಾದಂತಹದ್ದು. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಜವಾಬ್ದಾರಿಯುತವಾಗಿ ಸಹಕಾರ ಸಂಘದ ಅಭಿವೃದ್ಧಿಗೆ, ರೈತರ ಅಭಿವೃದ್ಧಿಗೆ ಶ್ರಮಿಸಬೇಕು ಎನ್ನುವಂತಹ ಸಲಹೆಯನ್ನ ನೀಡಿದರು. ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಎಲ್ಲ ನಿರ್ದೇಶಕರು, ಮುಖಂಡರು ಎಲ್ಲರೂ ಕೂಡ ಸನ್ಮಾನಿಸಿ ಗೌರವಿಸಿದರು.
ಮಾಗಳದ ಸರ್ವ ಜನತೆಗೆ ನಮಸ್ಕಾರಗಳು. ನನ್ನನ್ನು ಯು ಎಸ್ ಎಸ್ ಎನ್ ಸಂಘದ ಮೊದಲನೇದಾಗಿ ಸದಸ್ಯರನ್ನಾಗಿ ಮಾಡಿದ ನಮ್ಮ ಸಂಘ, ನಮ್ಮ ಪಾರ್ಟಿಯ ಬಿಜೆಪಿ ಸಂಘದ ಎಲ್ಲ ಕಾರ್ಯಕರ್ತರಿಗೂ, ಹಿರಿಯರಿಗೂ, ಮುಖಂಡರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ನನ್ನ ವಿರೋಧವಾಗಿ ನಮ್ಮ ಸಂಘದ ಅಧ್ಯಕ್ಷರನ್ನಾಗಿ ಮಾಡಿದ ಮಾಗಳದ ಪ್ರತಿಯೊಬ್ಬರಿಗೂ ಮತ್ತು ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು ಮತ್ತು ನನ್ನ ಹಿತೈಷಿ ಸ್ನೇಹಿತರಿಗೆಲ್ಲರಿಗೂ ಅಭಿನಂದನೆಗಳನ್ನು ನಮಸ್ಕಾರಗಳು. ನನಗೆ ಕೊಟ್ಟಿರ್ತಕ್ಕಂಥ ಈ ಹುದ್ದೆಯನ್ನ ಪ್ರಾಮಾಣಿಕವಾಗಿ ನನ್ನ ಕೈಯಿಂದ ಆದಂಥ ನಿಷ್ಠೆಯಿಂದ ಅಭಿವೃದ್ಧಿ, ಸಹಕಾರಿ ಸಂಘನ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಹಿರಿಯರ ಸಮಕ್ಷಮ ಮತ್ತು ಹಿಂದೆ ಆದಿರ್ತಕ್ಕಂಥ ಮೆಂಬರ್ ಅಧ್ಯಕ್ಷರ ಸಲಹೆ ತಗೊಂಡು ಅಭಿವೃದ್ಧಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನ ಈ ಹುದ್ದೆಯಿಂದ ನಿಭಾಯಿಸುವಂತ ಪ್ರಯತ್ನ ಮಾಡ್ತೇನೆ ಅಂತ ಈ ಮೂಲಕ ಎಲ್ಲರಿಗೂ ಕೇಳ್ಕೊಳ್ತೇನೆ.
ಆಯ್ಕೆಯಾದ ಎಲ್ಲ ಸದಸ್ಯರುಗಳೇ ಮತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು, ಇವತ್ತು ಈ ಕಾರ್ಯ ಮುಕ್ತಾಯಗೊಂಡಿತು.
ಹ್ಮ್ ಆಯ್ತು.
ಬಟ್ ನಿಮ್ಮ ಹೊಸ ಕಾರ್ಯ ಆರಂಭ ಆಗ್ತತಿ. ಆ ಕಾರ್ಯಗಳಿಗೆ ಯಾವುದೇ ಚ್ಯುತಿ ಬರ್ದಂಗೆ ಎಲ್ಲ ಹಿರಿಯರ ಸಲಹೆ ಕೇಳ್ಕೊಂಡು ಆ ಸಹಕಾರ ಸಂಘದಾಗ ಯಾವ ತರ ನಾವು ಮೂವ್ ಆದ್ರೆ ಒಳ್ಳೇದು ಅನ್ನೋದು ತಿಳ್ಕೊಂಡು ನೀವು ನಿಮಗೆ ಗೊತ್ತಾಗದಿದ್ರೆ ಎಲ್ಲ ಹಿರಿಯರನ್ನೆಲ್ಲ ಕೇಳ್ಕೊಂಡು ಆಡಳಿತ ನಡೆಸ್ಕೊಂಡು ಹೋಗ್ಬೇಕಂದ್ರೆ ನನ್ನ ಕರ್ತವ್ಯ.
ಮತ್ತು ಈಗ ಹೊಸದಾಗಿ ಒಂದು ವಿವಿಧೋದ್ದೇಶ ಸಹಕಾರಿ ಸಂಘದ ಸದಸ್ಯರಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳಿಗೂ, ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಎಲ್ಲರಿಗೂ ವಂದನೆಗಳನ್ನ ತಿಳಿಸುತ್ತಾ, ಹಾಗೆ ಈ ಒಂದು ಚುನಾವಣೆಯಲ್ಲಿ ಮೊದಲಿಂದಾಗಿ ನಾವು ನೆನೆಸಬೇಕಾಗಿದ್ದು ನಮ್ಮ ಕ್ಷೇತ್ರದ ಶಾಸಕರನ್ನ. ಈ ಒಂದು ಚುನಾವಣೆಯ ಪೂರ್ವದಲ್ಲಿ ಎಲ್ಲರೂ ಒಂದು ಗೊಂದಲದಲ್ಲಿದ್ದರು, ಯಾವ ತರ ನಾವು ಚುನಾವಣೆಯನ್ನು ಮಾಡಬೇಕು ಅಂತೇಳಿ. ಆ ಸಮಯದಲ್ಲಿ ನಮಗೆ ಸ್ಫೂರ್ತಿಯನ್ನ ಕೊಟ್ಟಂತದ್ದು ಕ್ಷೇತ್ರದ M L A Shri Krishna Naik ಅವರು. ಅವರಿಗೂ ಸಹ ಈ ಒಂದು ಗ್ರಾಮದ ಎಲ್ಲಾ ಪಕ್ಷದ, ನಮ್ಮ ಬಿಜೆಪಿ ಪಕ್ಷದ ಮುಖಂಡರ ಮುಖಂಡರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಹ್ಮ್
ಹಾಗೆ ಈಗ ತಾನೇ ಹೊಸದಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆದಂತ ಇವರಿಗೆ ಒಂದು ಜವಾಬ್ದಾರಿ ಏನಪ್ಪಾ ಅಂತಂದ್ರೆ, ಈ ಹಿಂದ ಯಾವ ತರ ಇತ್ತು ಏನು ಅನ್ನೋದನ್ನ ಅರ್ಥಕೊಂಡು ಮುಂದೆ ಉತ್ತಮವಾದಂತಹ ಒಂದು ಅಭಿವೃದ್ಧಿಯನ್ನ ಮಾಡ್ಲಿ ಅಂತೇಳಿ ಜನರ ಪರವಾಗಿ ಅವರಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಎಲ್ಲಾ ನಿರ್ದೇಶಕರುಗಳು ದಯವಿಟ್ಟು ಮೀಟಿಂಗ್ಗಳಾಗ ಹೋದವ್ರಿಗೆ ಎಷ್ಟ ಬರಬೇಡ, ಎಲ್ಲರೂ ದಯವಿಟ್ಟು ಎಲ್ಲರೂ ಬಂದು ತಮ್ಮ ಸಲಹೆಗಳನ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ನೀಡಿ ಈ ಒಂದು ಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸಬೇಕಂತೇಳಿ ಅವರಲ್ಲಿ ಮತ್ತೊಮ್ಮೆ ಕೇಳಿಕೊಳ್ತೇನೆ.
ಒಂಬತ್ತು ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ಶ್ರೀಮಾನ್ ದಿವಂಗತ ಮೇಟಿ ಕೋಟರೆಡ್ಡಿಯವರು ಸಂಸ್ಥಾಪಕ ಅಧ್ಯಕ್ಷರಾಗಿ ಈ ಸಂಘದಲ್ಲಿ ಮುನ್ನಡೆ ಸಾಧಿಸಿದಂಥದ್ದು ಎಲ್ಲರಿಗೂ ನೆನಪಿರುವಂಥ ವಿಷಯ. ಅವರಿಗೆ ಪ್ರಥಮವಾಗಿ ನಾವು ನಮನಗಳನ್ನು ಸಲ್ಲಿಸ್ತಾ, ಆ ದ ಆ ಸಮಯದಿಂದ ಏನು ಬಂದಿರ್ತಕ್ಕಂಥವ್ರು ಏನಿದ್ದಾರೆ, ಗುಮಾಸ್ತರಾಗಿರ್ಬೋದು, ಲೆಕ್ಕಿಗರಾಗಿರ್ಬೋದು, ಕಾರ್ಯದರ್ಶಿಗಳು, ಅವತ್ತಿಂದ ಸೇವೆಯನ್ನು ಮಾಡ್ತಕ್ಕಂಥ ಈ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸೇವೆ ಮಾಡಿರುವಂತ ಎಲ್ಲರಿಗೂ ನಮನಗಳನ್ನು ಸಲ್ಲಿಸಿ ನಮಸ್ಕರಿಸುತ್ತಾ, ಆಮೇಲೆ ನೂತನವಾಗಿ ಆಯ್ಕೆಯಾಗಿರುವಂತ ಎಲ್ಲ ನನ್ನ ಹಿರಿಯ ನೀಲಗಂಗಮ್ಮ ಆಗಿರ್ಬೋದು, ನಮ್ಮ ಹಿರಿಯರು ತೇಜಪ್ಪಕ್ಕ ಅವರಾಗಿರ್ಬೋದು, ಹಿರಿಯ ಸುಜಾತಕ್ಕ ಆಗಿರ್ಬೋದು, ಆಮೇಲೆ ನನ್ನ ಕಿರಿಯ ಸಹೋದರರು ಜಗದೀಶ್ ರೆಡ್ಡಿ ಅಧ್ಯಕ್ಷರು, ಆಮೇಲೆ ಕೋಟ್ಯಪ್ಪ ಅವರು, ಆಮೇಲೆ ದ್ಯಾಮಜ್ಜನವರು, ಆಮೇಲೆ ನಮ್ಮ ಮಡ್ಡಿ ಕೋಟ್ಯಪ್ಪನವರು, ಮಠ ಸಂತೋಷ್ ಅವರು, ಉಮೇಶ್ ಗೌಡ್ರವರು, ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಇಡ್ಲಿ ಕೆಂಚಪ್ಪನವರು, ಸಾರಿ ಬರ್ತಿದ್ದೆ, ಇಡ್ಲಿ ಕೆಂಚಪ್ಪನವ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ನಾವು ಅತಿ ಹೆಚ್ಚು ಅಂದ್ರೆ ಸಾಮಾನ್ಯವಾಗಿ ಶೇಕಡ ಎಂಬತ್ತು ಪರ್ಸೆಂಟ್ ನಾವು ಯುವಕರಿದ್ದೀವಿ. ಏನೋ ಒಂದು ಹತ್ತು ಹದಿನೈದು ವರ್ಷದಿಂದ ಏನೋ ಈ ಸಹಕಾರ ಸಂಘ ಸ್ವಲ್ಪ ಮಂಕ ಬಡದ ಪರಿಸ್ಥಿತಿಯಲ್ಲಿದೆ. ನಾವು ಈ ಉತ್ಸಾಹಿ ಯುವಕರು ಇರುವಂತ ಕಾರಣ ಸ್ವಲ್ಪ ಏನೋ ಒಂದು ನಿಮ್ಮ ಊರಿನ ಹಿರಿಯರು, ನಾಗರಿಕರು, ಆಮೇಲೆ ನಮ್ಮ ನಮ್ಮಲ್ಲಿರ್ತಕ್ಕಂಥ ಯಜಮಾನರ ಸಲಹೆ ಸನ್ಮಾರ್ಗದಡಿಯಲ್ಲಿ ಏನೋ ಒಂದು ಅಭಿವೃದ್ಧಿ ಪಡಿಸ್ಬೇಕು ಅನ್ನುವಂತ ಕನಸನ್ನು ಹೊತ್ಕೊಂಡು ಬಂದಿರುವ ಕಾರಣ ತಾವೆಲ್ಲರೂ ಪಕ್ಷ ಭೇದ ಮರೆತು ಸಹಕಾರ ನೀಡ್ತಾ ಏನೋ ಒಂದು ನಮ್ಮದೊಂದು ಹೆಜ್ಜೆ ಐದು ವರ್ಷದಲ್ಲಿ ಇರ್ಲಿ ಅನ್ನುವಂಥದ್ದು. ಶೇಕಡ ನಾವು ನೂರು ಮಾಡಕ್ಕಾಗದೇ ಇದ್ರು ಶೇಕಡ ಒಂದು ಇಪ್ಪತ್ತೈದು ಪರ್ಸೆಂಟ್ ಪರ್ಸೆಂಟ್ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ಆಡಳಿತ ಮಂಡಳಿಗೆ ಅದು ಒಂದು ಏನೋ ಒಂದು ದಿಕ್ಸೂಚಿ ಆಗ್ಬೋದು ಅನ್ನುವಂಥದ್ದು ನನ್ನ ಸ್ವಂತ ಅಭಿಪ್ರಾಯ, ಉದ್ದೇಶ. ಅದಕ್ಕೆ ತಾವೆಲ್ಲರೂ ಯಜಮಾನರು ಪಕ್ಷ ಭೇದ ಮರೆತು ಸಹಕಾರ ನೀಡ್ಬೇಕಂತ ಕೇಳಿ ಮತ್ತೊಮ್ಮೆ ಎಲ್ಲರಿಗೆ ಅಭಿನಂದನೆಗಳು ಸಲ್ಲಿಸ್ತಾ.